ಸ್ವಾಮಿ ಶ್ರೀ ಶಿವಾನಂದ ಪರಮಹಂಸರು, ಶ್ರೀ ನಿತ್ಯಾನಂದ ಭಗವಾನರು, ಬ್ರಹ್ಮಶ್ರೀ ಸದಾಶಿವಯೋಗಿಗಳವರಿಗೆ ನನ್ನ ಆತ್ಮನಮಸ್ಕಾರಗಳು ತಿಳಿಸುತ್ತಾ, ಬ್ರಹ್ಮಶ್ರೀ ಸದಾಶಿವಯೋಗಿಗಳವರ ಅಮೂಲ್ಯವಾದ ಗ್ರಂಥಗಳಲ್ಲಿ ಒಂದಾದ jagavu ninnolage ಎಂಬ ಗ್ರಂಥವನ್ನು ಯೂಟ್ಯೂಬ್ ಮೂಲಕ ನಿಮ್ಮೆಲ್ಲರಿಗೂ ತಲುಪಬೇಕೆಂದು ಇಚ್ಛಿಸುತ್ತಾ ಈ ಗ್ರಂಥವನ್ನು ಓದಲು ನಿಮ್ಮೆಲ್ಲರ ಸಹಕಾರದಿಂದ ಪ್ರಯತ್ನ ಮಾಡುತ್ತೇನೆ. ಮೊದಲನೆಯದಾಗಿ ಎಸ್ ಸಿ ರಂಗನಾಥ್ ಅವರು ಬರೆದಿರುವಂತಹ ಈ ಗ್ರಂಥದ ಮುನ್ನುಡಿಯನ್ನು ಕೇಳೋಣ ಬನ್ನಿ. ಯೋಗ್ಯ ಶಿಷ್ಯನಿಗೆ ಯೋಗ್ಯ ಗುರು ಸಿಕ್ಕುತ್ತಾರೆ ಎಂಬ ಮಾತೊಂದಿದೆ. ಹಾಗೆಯೇ ಗುರುವನ್ನು ಹುಡುಕಿಕೊಂಡು ಎಲ್ಲಿಗೂ ಹೋಗಬೇಡ, ಗುರುಗಳೇ ಶಿಷ್ಯರನ್ನು ಹುಡುಕಿಕೊಂಡು ಬರುತ್ತಾರೆ. ಒಳ್ಳೆಯ ಶಿಷ್ಯನಾಗು, ಒಳ್ಳೆಯ ಗುರು ಸಿಕ್ಕುತ್ತಾರೆ. ಒಳ್ಳೆಯ ಗುರುವಾಗು, ಒಳ್ಳೆಯ ಶಿಷ್ಯರು ಸಿಕ್ಕುತ್ತಾರೆ. ಗುರುಗಳು ಎಂಥವರೋ ಅಂಥವರೇ ಶಿಷ್ಯರು, ಶಿಷ್ಯರು ಎಂಥವರೋ ಅಂಥವರೇ ಗುರುಗಳು ದೊರೆಯುತ್ತಾರೆ ಎಂಬುದರಲ್ಲಿ ಸಂಶಯವೇ ಇಲ್ಲ. ಸಂತ ರಜಬ್ ಹೇಳುವಂತೆ ವಿಚಾರ ಮಾಡುವಾತನಿಗೆ ಗುರುವನ್ನು ಅರಸಿಕೊಂಡು ಎಲ್ಲೂ ಹೋಗಬೇಕಾಗಿಲ್ಲ. ಈ ಜಗವೊಂದು ಗುರು. ಕೇಳಿ ತಿಳಿ, ವಿಚಾರ ಮಾಡು, ಉಪದೇಶ ಬೇಕಾದರೆ ಕೇಳು, ನೀಡುವುದು ಜಗದ ಪ್ರಸಾರ. ಚೌರಾಸಿ ಲಕ್ಷ ಜೀವನದ ಲಕ್ಷಣವಿದೆ ಇಲ್ಲಿ. ಮಾಯೆ ಸಿಕ್ಕಿತು ಅಂಟಿಕೊಂಡಿತು, ಬೆರೆಯಲಿಲ್ಲ ಇಲ್ಲಿ ಎನ್ನುತ್ತಾನೆ. ನಿಜವಾದ ಗುರು ಶಿಷ್ಯರು ಎಂಬುದನ್ನು ರಜಬ್ ಮಾತಿನಲ್ಲಿ ಹೇಳುವುದಾದರೆ ವಿತ್ತಾಪಹಾರಕ ಗುರುಗಳೇ ಹೆಚ್ಚು. ಚಿತ್ತಾಪಹಾರಕ ಗುರು ಶಿಷ್ಯರಾಗಿ ಎಂದು ಯಾರನ್ನೂ ಕೇಳುವುದಿಲ್ಲ. ಶಿಷ್ಯನೂ ಅಂತೆಯೇ ಚುಂಬುಕದಂತೆ ಆತನ ಆಕರ್ಷಣೆಗೆ ಒಳಗಾಗುತ್ತಾನೆ. ನನಗೆ ಆಧ್ಯಾತ್ಮಿಕ ವಿಷಯಗಳಲ್ಲಿ ದೇವರು, ಧರ್ಮ ಮುಂತಾದ ವಿಚಾರಗಳಲ್ಲಿ ಆಸಕ್ತಿ ಇತ್ತು. ಇವುಗಳ ಬಗ್ಗೆ ತಿಳಿದುಕೊಳ್ಳಲು ಕೆಲವು ಧರ್ಮಗ್ರಂಥಗಳನ್ನು, ಆಚಾರ್ಯತ್ರಯರ ತತ್ವಗಳನ್ನು, ಶರಣರ ವಚನಗಳನ್ನು, ಅನೇಕ ಸಾಧಕರ ಜೀವನ ಚರಿತ್ರೆಯನ್ನು, ಸಮಾಜ ಸುಧಾರಕರ ಬೋಧನೆಗಳನ್ನು ಓದುತ್ತಿದ್ದೆನು. ಸಾಧಕರಾದ ಕೆಲವರು ದೇವರಿಗಾಗಿ ಕಾಯಬೇಕು, ದೇವರಿಗಾಗಿ ಅಳಬೇಕು ಎಂದೆಲ್ಲ ಹೇಳಿದ್ದಾರೆ. ಕೆಲವರು ವಿಗ್ರಹಾರಾಧನೆಗೆ ಪ್ರೋತ್ಸಾಹ ಕೊಟ್ಟರೆ ಮತ್ತೆ ಕೆಲವರು ಉಗ್ರವಾಗಿ ಖಂಡಿಸಿದ್ದಾರೆ. ಒಂದು ಗುಂಪಿನವರು ಯಜ್ಞಯಾಗಾದಿಗಳಿಗೆ ಅವಕಾಶ ಮಾಡಿಕೊಟ್ಟರೆ ಮತ್ತೊಂದು ಗುಂಪಿನವರು ಹೀಯಾಳಿಸಿ ಮೂಲೆಗೊತ್ತಿದ್ದಾರೆ. ಇನ್ನು ಧರ್ಮದ ಹೆಸರಿನಲ್ಲಿ ಒಂದು ಕಡೆ ಆಡಂಬರದ ಪೂಜೆ ಪುನಸ್ಕಾರಗಳು, ತೀರ್ಥ ಪ್ರಸಾದಗಳ ಅಬ್ಬರವಾದರೆ ಮತ್ತೊಂದೆಡೆ ಸರಳವಾದ ಆಚರಣೆಗಳು. ಗುರುವಿನ ಗುಲಾಮನಾಗುವ ತನಕ ಸಿಗದಣ್ಣ ಮುಕುತಿ. ಗುರುವಿಗೆ ತನು ಮನ ಧನಗಳನ್ನು ಅರ್ಪಿಸಬೇಕು. ಗುರುವಿತ್ತ ಶಿಕ್ಷೆ ಅಮರತ್ವದ ಭಿಕ್ಷೆ ಮುಂತಾದ ವಾಕ್ಯಗಳನ್ನು ಬಳಸಿಕೊಂಡು ಸುಲಿಗೆ ಸೇವೆ ಮಾಡುತ್ತಿರುವ ಗುರುಪೀಠಗಳು ಬೆಳ್ಳಿ, ಬಂಗಾರ, ಮುತ್ತು, ರತ್ನಗಳನ್ನು ಯಥೇಚ್ಛವಾಗಿ ಉಪಯೋಗಿಸಿಕೊಂಡು ರಾಜಗುರು ಎಂಬಂತೆ ಮೆರೆಯುವ ಜಗದ್ಗುರುಗಳು ಹಾಗೂ ಅರಮನೆಯನ್ನು ಹೋಲುವಂತಹ ಮಠಗಳು, ಇವೆಲ್ಲವನ್ನೂ ನೋಡಿ ನೋಡಿ ನನ್ನ ಮನಸ್ಸು ರೋಸಿ ಹೋಗಿತ್ತು. ಯಾವುದನ್ನು ಆಯ್ಕೆ ಮಾಡಿಕೊಳ್ಳಬೇಕು, ಯಾವುದನ್ನು ಬಿಡಬೇಕು ಎಂಬುದರ ಬಗ್ಗೆ ಜಿಜ್ಞಾಸೆಗೊಳಗಾಗಿದ್ದೇನು.
ಆಚಾರ ವಿಚಾರಗಳು ವೈಜ್ಞಾನಿಕವಾಗಿ, ವೈಚಾರಿಕವಾಗಿ ಮತ್ತು ತರ್ಕಬದ್ಧವಾಗಿ ಇರಬೇಕೆಂಬುದೇ ನನ್ನ ಆಸೆ. ನಂಬಿ ಕೆಟ್ಟವರಿಲ್ಲವೋ ಎಂಬ ಮಾತನ್ನು ಬಳಸಿಕೊಂಡು ನಂಬು ನಂಬು ನಂಬಿಕೆಯಿಡು ಎಂದು ಹೇಳುವವರೇ ಜಾಸ್ತಿ. ನಂಬಿಕೆಗಳು ಬರೀ ನಂಬಿಕೆಗಳು, ಪುಸ್ತಕದ ಬದನೆಕಾಯಿಗಳು ಎಂಬುದು ನನ್ನ ಅಭಿಪ್ರಾಯವಾಗಿತ್ತು. ಇಂತಹ ಸಂದರ್ಭದ ಹಿನ್ನೆಲೆಯಲ್ಲಿಯೇ ಹಂಪಿ ಶ್ರೀ ಶಿವಾನಂದ ಯೋಗಾಶ್ರಮದ ಬ್ರಹ್ಮಶ್ರೀ ಸದಾಶಿವಯೋಗಿಗಳ ಪರಿಚಯವಾದದ್ದು. ನಾನು ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಕೆಲಸ ಮಾಡುತ್ತಿದ್ದಾಗ ಹತ್ತೊಂಬತ್ತು ನೂರ ಎಪ್ಪತ್ತೈದನೇ ಇಸ್ವಿ ಜೂನ್ ತಿಂಗಳ ಒಂದು ದಿನ ನನ್ನ ಆತ್ಮೀಯ ಮಿತ್ರರು ಹಾಗೂ ಸಹೋದ್ಯೋಗಿಗಳಾದ ಶ್ರೀ ಜಿ ಎಂ ರುದ್ರಪ್ಪನವರು ಅವರ ಮನೆಗೆ ಆಹ್ವಾನಿಸಿ ಶ್ರೀ ಸದಾಶಿವಯೋಗಿಗಳ ಪರಿಚಯ ಮಾಡಿಸಿದರು. ಅವರನ್ನು ನೋಡಿದ್ದೇ ತಡ ಮನಸ್ಸು ಪುಳಕಿತವಾಗಿ ರೋಮಾಂಚನವಾಯಿತು. ಹಿಮಾಲಯವೇ ನನ್ನ ಬಳಿ ಬರುತ್ತದೆ ಎಂದು ಅಂದುಕೊಂಡಿರಲಿಲ್ಲ. ಯೋಗಿಗಳ ರೂಪದಲ್ಲಿ ಗುರುಗಳೇ ನನ್ನನ್ನು ಹುಡುಕಿಕೊಂಡು ಬಂದಿದ್ದಾರೆ ಎಂಬಂತೆ ಭಾಸವಾಯಿತು. ದೇವರು, ಧರ್ಮ ಮುಂತಾದ ವಿಷಯಗಳಲ್ಲಿ ಸಂಶಯವಿದ್ದ ನಾನು ಅನೇಕ ಪ್ರಶ್ನೆಗಳನ್ನು ಹಾಕಿದೆ. ಎಲ್ಲದಕ್ಕೂ ಸಮರ್ಪಕವಾಗಿ ಉತ್ತರ ದೊರೆಯಿತು. ಅದುವರೆಗೂ ನಾನು ತಿಳಿದಿದ್ದ ವಿಷಯಗಳಲ್ಲಿ ಅನೇಕ ತಪ್ಪು ತಿಳುವಳಿಕೆಗಳು ಇದ್ದದ್ದು ನನಗೆ ಕಂಡುಬಂದಿತು. ಯೋಗಿಗಳ ಉತ್ತರಗಳಲ್ಲಿ ವೈಚಾರಿಕತೆ, ವೈಜ್ಞಾನಿಕತೆ, ಸತ್ಯತೆ ಎದ್ದು ಕಾಣುತ್ತಿತ್ತು. ಅಂಧವಿಶ್ವಾಸ, ಅಂಧಶ್ರದ್ಧೆಗಳೇ ನಮ್ಮ ಬದುಕಿಗೆ ಮಾರಕವಾಗಿವೆ ಎನಿಸಿತು. ಮಾತನಾಡುತ್ತಿದ್ದಾಗ ಒಂದು ಹಂತದಲ್ಲಿ ಪವಾಡಗಳ ವಿಷಯ ಬಂದಿತು. ಕೂಡಲೇ ಯೋಗಿಯವರು ಗಾಳಿಯಲ್ಲಿ ಕೈಯಾಡಿಸಿ ವಿಭೂತಿಯನ್ನು ಕೊಟ್ಟರು. ಇದು ದೊಡ್ಡ ಸಾಧನೆ ಎಂದುಕೊಂಡೆ. ಅನೇಕ ಬಾಬಾಗಳು ಇದನ್ನು ಪವಾಡವೆಂಬಂತೆ ತೋರಿಸುತ್ತಾರೆ. ಆದರೆ ಪವಾಡವಲ್ಲ, ಇದು ಕೇವಲ ಕ್ಷಣಾರ್ಧದಲ್ಲಿ ವಸ್ತುವಿನ ಸ್ಥಳಾಂತರ ಮಾಡಿ ತೋರಿಸುವ ಕೈಚಳಕ ಅಷ್ಟೇ ಎಂದು ವಿಶದಪಡಿಸಿ, ಹೀಗೆ ಕೈಹಿಡಿಯಲ್ಲಿ ಹಿಡಿಯಬಹುದಾದ ಯಾವುದೇ ಚಿಕ್ಕ ವಸ್ತುವನ್ನು ಕೊಡಬಹುದು ಎಂದು ಹೇಳಿದರು. ನಾವು ಪವಾಡದಂತೆ ಕೊಡುವ ಆ ವಸ್ತುವನ್ನು ಮೊದಲೇ ಸಿದ್ಧವಾಗಿ ಇಟ್ಟುಕೊಂಡಿರಬೇಕು ಎಂದು ಹೇಳಿ, ಇಂತಹ ಖೋಟಾ ಪವಾಡ ಪುರುಷರ ಬಗ್ಗೆ ಎಚ್ಚರಿಕೆಯಿಂದ ಇರಿ ಎಂದು ಸೂಚನೆ ಕೊಟ್ಟರು. ಯೋಗಿಗಳ ವಿಚಾರಧಾರೆ ನನ್ನನ್ನು ಅಯಸ್ಕಾಂತದಂತೆ ಸೆಳೆಯಿತು. ಅವರು ಹಂಪಿಗೆ ವಾಪಸಾದ ಕೆಲವೇ ದಿನಗಳಲ್ಲಿಯೇ ನಾನು ಹಂಪಿಯ ಅವರ ಆಶ್ರಮಕ್ಕೆ ಹೋಗಿ ಕೆಲವು ದಿನಗಳು ಅವರ ಜೊತೆಯಲ್ಲಿದ್ದು ಹಲವಾರು ಸಂಶಯಗಳನ್ನು ನಿವಾರಿಸಿಕೊಂಡು ಬಂದೆ. ಕೆಲವು ದಿನಗಳ ನಂತರ ಯೋಗಿಗಳಿಂದ ಯೋಗದೀಕ್ಷೆ ಪಡೆದುಕೊಂಡು ಯೋಗಾಭ್ಯಾಸ ಮಾಡಬೇಕೆಂಬ ಉತ್ಕಟ ಇಚ್ಛೆಯಾಯಿತು. ನನ್ನ ಇಚ್ಛೆಯನ್ನು ಪತ್ರಮುಖೇನ ಬರೆದು ತಿಳಿಸಿದೆ. ಯೋಗಿಗಳ ಆಹ್ವಾನದಂತೆ ಹಂಪಿಯ ಆಶ್ರಮಕ್ಕೆ ಹೋಗಿ ಯೋಗದೀಕ್ಷೆಗಾಗಿ ಪ್ರಾರ್ಥಿಸಿದೆ. ಅವರು ಬಹಳ ಸಂತೋಷದಿಂದ ಯೋಗಾಭ್ಯಾಸ ಹೇಳಿಕೊಡಲು ಒಪ್ಪಿದರು. ದೀಕ್ಷೆ ಕೊಡುವ ಸಂದರ್ಭದಲ್ಲಿ ನಾನು ಬೀಡಿ, ಸಿಗರೆಟ್, ಮದ್ಯಪಾನ ಮುಂತಾದ ದುಶ್ಚಟಗಳಿಂದ ದೂರವಿರುತ್ತೇನೆ ಎಂದು ವಾಗ್ದಾನ ಪಡೆದರು. ನಾನು ಕಾಯ, ವಾಚ, ಮನಸ ನನ್ನ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಪ್ರವರ್ತನೆ ಮಾಡುವುದಿಲ್ಲ, ಇದಕ್ಕೆ ನಿರಪರಾಧಿಯಾದ ನನ್ನ ಆತ್ಮವೇ ಸಾಕ್ಷಿ ಎಂಬ ಪ್ರಮಾಣವಚನ ಬೋಧಿಸಿದರು. ಈ ಸಂದರ್ಭದಲ್ಲಿ ನನ್ನಿಂದ ಪಡೆದ ಗುರುಕಾಣಿಕೆಗಳು ಇಷ್ಟೇ ಹೊರತು ಮತ್ತೆ ಯಾವ ರೀತಿಯ ಹಣ, ವಸ್ತು ಇತ್ಯಾದಿ ಕಾಣಿಕೆಗಳನ್ನು ಕೇಳಲಿಲ್ಲ.
ಹೀಗೆ ಏಳು ಎಂಟು ಹತ್ತೊಂಬತ್ತು ನೂರ ಎಪ್ಪತ್ತೈದರಂದು ಗುರುವಾರ ಪ್ರಾತಃ ಕಾಲದಲ್ಲಿ ಸಿದ್ಧವಿದ್ಯೆಯ ಯೋಗದೀಕ್ಷೆ ಕೊಟ್ಟರು. ಕ್ರಮವಾಗಿ ಅಭ್ಯಾಸ ಮಾಡುತ್ತಾ ಸಂಶಯ ಏನಾದರೂ ಬಂದಾಗ ಮತ್ತೆ ಮತ್ತೆ ಬಂದು ಸರಿಪಡಿಸಿಕೊಂಡು ಹೋಗಬೇಕೆಂದು ತಿಳಿಸಿದರು. ಅಂದಿನಿಂದಲೂ ಅವರ ಮಾರ್ಗದರ್ಶನದಲ್ಲಿ ಅಭ್ಯಾಸ ಮಾಡಿಕೊಂಡು ಇರುವುದರಿಂದ ನನ್ನ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಉತ್ತಮವಾಗಿದೆ ಎಂದರೆ ತಪ್ಪಾಗಲಾರದು. ಶ್ರೀ ಸದಾಶಿವಯೋಗಿಗಳು ಪುಸ್ತಕ ಜ್ಞಾನಕ್ಕಿಂತ ಮಸ್ತಕ ಜ್ಞಾನವೇ ಲೇಸು ಎಂಬ ಮಾತನ್ನು ಪದೇ ಪದೇ ಹೇಳುತ್ತಿದ್ದರು. ಸ್ವಾಧ್ಯಾಯ ಮತ್ತು ಸ್ವಾನುಭವಕ್ಕೆ ಹೆಚ್ಚು ಒತ್ತು ಕೊಡುತ್ತಿದ್ದರು. ಯೋಗಿಗಳು ಕಠೋರ ಸಾಧಕರು, ಸತ್ಯಶೋಧನೆಗಾಗಿ ಹೋರಾಡಿದವರು. ಯಾರನ್ನೂ ಯಾವುದಕ್ಕೆ ಆಗಲಿ ಕಾಡಿದವರಲ್ಲ, ಬೇಡಿದವರೂ ಅಲ್ಲ. ಮೈಮುಚ್ಚಲು ಸ್ಮಶಾನದಲ್ಲಿ ಶವದ ಮೇಲೆ ಹೊದೆಸಿ ತೆಗೆದು ಬಿಸಾಕಿದ ಬಟ್ಟೆಗಳನ್ನು ತೆಗೆದುಕೊಂಡು ಕೌಪೀನ ಮತ್ತು ತುಂಡು ಪಂಚೆಯಾಗಿ ಉಟ್ಟವರು. ಯಾರೋ ತಿಂದು ಬಿಸಾಕಿದ ಬಾಳೆಹಣ್ಣಿನ ಸಿಪ್ಪೆ, ಗರಿಕೆ, ಸೊಪ್ಪು, ಕಾಡುಕಡಲೆ, ನೆಲಕಡಲೆಯನ್ನು ತಿಂದು ಜೀವಿಸಿದವರು. ಗುಂಡು, ಬಂಡೆ, ಗುಹೆಗಳಲ್ಲಿ ವಾಸಿಸಿ ಸಾಧನೆ ಮಾಡಿದ ಸಿದ್ಧರು. ಪರ್ಯಟನಾ ಕಾಲದಲ್ಲಿ ಹಿಪ್ನಾಟಿಸಂ, ಮೆಸ್ಮರಿಸಂ, ರಸವಿದ್ಯೆ, ಪ್ರಕೃತಿ ಚಿಕಿತ್ಸೆ, ಆಯುರ್ವೇದ, ಮೋಡಿ ವಿದ್ಯೆಗಳನ್ನು ಕಲಿತು ಜೀವಕಾರುಣ್ಯಕ್ಕೆ ಉಪಯೋಗಿಸಿದ್ದಾರೆ. ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿಯಲು ಹೋಗಿ ಅದರಲ್ಲಿ ಸತ್ಯವಿಲ್ಲವೆಂದು ಅರಿತ ಕೂಡಲೇ ಆ ಪುಸ್ತಕಗಳನ್ನು ಆ ಗುರುವಿಗೆ ಹಿಂದಿರುಗಿಸಿ ನಿಮ್ಮ ಶಾಸ್ತ್ರಕ್ಕೆ ಗುಡ್ ಬೈ ಎಂದು ಹೇಳಿ ಅಲ್ಲಿಂದ ನಿರ್ಗಮಿಸಿದ್ದಾರೆ. ಹಣ, ಆಸ್ತಿಯ ವಿಷಯಗಳಲ್ಲಿ ಆಸಕ್ತಿಯಿಲ್ಲದ ಇವರು ವೈಚಾರಿಕ ಪ್ರಜ್ಞೆಯನ್ನು ಮೂಡಿಸುವಾಗ ಸತ್ಯಕ್ಕೆ ದೂರವಾದ ಯಾವುದನ್ನೂ ಮೆಚ್ಚಿಕೊಳ್ಳುವುದಿಲ್ಲ. ರಾಜಿ ಎಂಬುದೇ ಇಲ್ಲ. ತರ್ಕ, ವಾದವಿವಾದಗಳಲ್ಲಿ ನಿಸ್ಸೀಮರಾದ ಯೋಗಿಗಳು ಸತ್ಯ ಪ್ರತಿಷ್ಠಾಪನೆಯೇ ಹೊರತು ಮತ್ತೇನನ್ನೂ ಒಪ್ಪುವುದಿಲ್ಲ. ತಲೆಗೆ ಸುತ್ತಿಗೆಯಿಂದ ಹೊಡೆದಂತೆ, ಮುಖಕ್ಕೆ ಬಾರಿಸಿದಂತೆ ನಿರ್ದಾಕ್ಷಿಣ್ಯವಾಗಿ ಮಾತನಾಡುವುದೇ ಇವರ ವೈಶಿಷ್ಟ್ಯ. ಬಡವರು, ದೀನದಲಿತರ ಬಗ್ಗೆ ಮೃದುವಾಗಿ ವರ್ತಿಸಿ ಅವರ ಮಾನಸಿಕ ಕ್ಲೇಶಗಳನ್ನು ಹೋಗಲಾಡಿಸಿದ್ದಾರೆ. ಜಿಜ್ಞಾಸುಗಳಿಗೆ ಹಗಲಿರುಳೆನ್ನದೇ ತತ್ವಬೋಧನೆ ಮಾಡಿ ಜಾಗೃತಗೊಳಿಸಿದ್ದಾರೆ. ಶುದ್ಧ ವಿರಕ್ತರಾದ ಯೋಗಿಗಳು ಸರಳ ಜೀವಿಗಳು, ಉನ್ನತ ಮಟ್ಟದ ಚಿಂತಕರು. ಇವರು ಯಾರಿಂದಲೂ ಕಾಲಿಗೆ ಬೀಳಿಸಿಕೊಳ್ಳಲು ಇಷ್ಟಪಡುವುದಿಲ್ಲ. ಹಂಪಿಯ ಆಶ್ರಮಕ್ಕೆ ಕಾಲಿಡುತ್ತಿದ್ದಂತೆಯೇ ಸೂಚನಾ ಫಲಕ ಎದ್ದು ಕಾಣುತ್ತದೆ. ಕಾಲಿಗೆ ಬೀಳುವ ಹೀನವಿಧ ನಮಸ್ಕಾರ ಪದ್ಧತಿಯನ್ನು ಇಲ್ಲಿ ನಿಷೇಧಿಸಲಾಗಿದೆ. ಕಾರಣ ಇಲ್ಲಿ ಯಾರೂ ಕಾಲುಗಳಿಗೆ ಬಿದ್ದು ನಮಸ್ಕರಿಸಕೂಡದು. ಎಸ್ ಸಿ ರಂಗನಾಥ್ ಅವರು ಬರೆದಿರುವಂತಹ ಗ್ರಂಥದ ಮುನ್ನುಡಿಯಲ್ಲಿ ಸ್ವಲ್ಪ ಭಾಗವನ್ನು ನಾವು ಓದಿಕೊಂಡಿದ್ದೇವೆ. ಮಿಕ್ಕಿದ ಭಾಗವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಓದಿಕೊಳ್ಳೋಣ. ನಿಮ್ಮಲ್ಲಿ ಯಾರಿಗಾದರೂ ಬ್ರಹ್ಮಶ್ರೀ ಸದಾಶಿವಯೋಗಿಗಳವರ ಪುಸ್ತಕಗಳು ಬೇಕಾಗಿದ್ದರೆ ಆಶ್ರಮದ ಅಡ್ರೆಸ್ಸು ಮತ್ತು ಫೋನ್ ನಂಬರ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುತ್ತೇನೆ, ಸಂಪರ್ಕಿಸಿರಿ. ಮತ್ತಷ್ಟು ವಿಡಿಯೋಗಳಿಗೋಸ್ಕರ BRAHMASRI SADASHIVAYOGI HAMPI ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ.